Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತೊಂದು ಟೇಸ್ಟಿಯಾದಂಥ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಕ್ಕೆ ತಗೊಂಡು ಬಂದಿದ್ದೀನಿ. ಏನಪ್ಪ ರೆಸಿಪಿ ಅಂತ ಅಂದರೆ ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಕ್ಯಾರೆಟ್ ಹಲ್ವಾ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮೊಂದಿಗೆ ತೋರಿಸ್ತೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಏನೇನೆಲ್ಲ ಐಟಮ್ ಬೇಕು ಅಂತ ತೋರಿಸ್ತಾ ಹೋಗ್ತೀನಿ. ಜಾಸ್ತಿ ಏನು ಐಟಮ್ ಬೇಕಾಗಲ್ಲ ಕ್ಯಾರೆಟ್ ಹಲ್ವಾ ಮಾಡಲಿಕ್ಕೆ. ತುಂಬ ಅಂದರೆ ತುಂಬ ಸಿಂಪಲ್, ಸಿಂಪಲ್ ಅಂದರೆ ಸಿಂಪಲ್ಲು. ಅಷ್ಟೊಂದು ಐಟಮ್ಗಳು ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ. ಏನೇನು ಬೇಕು ಅಂತ ನೋಡೋಣ. ನೋಡಿ, ಒಂದು ಅರ್ಧ ಕೆಜಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಮತ್ತು ಒಂದು ಮುಕ್ಕಾಲು ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಬಟ್ಲು ತಗೋಬೋದು ಸಕ್ಕರೆನ. ನಾವು ಸ್ವಲ್ಪ ಸಕ್ಕರೆ ಎಲ್ಲ ಕಮ್ಮಿನೇ ತಿನ್ನೋದು. ಸಕ್ಕರೆ ನಿಜ ಹೇಳ್ಬೇಕಂದ್ರೆ ಸಕ್ಕರೆನ ಜಾಸ್ತಿ ಯೂಸ್ ಮಾಡಲೇಬಾರ್ದು. ಬಟ್ ಆದರೂ ವಿಧಿ ಇರಲ್ಲ ಅಲ್ವಾ ನಮಗೆ, ಏನೂ ಮಾಡೋಂಗಿಲ್ಲ. ಎಲ್ಲದಕ್ಕೂ ಬೆಲ್ಲ ಯೂಸ್ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಹಾಗಾಗಿ ನೋಡಿ, ನಾನು ಸ್ವಲ್ಪ ಕ್ವಾಂಟಿಟಿ ತಗೊಂಡಿದ್ದೀನಿ ಸಕ್ಕರೆನ. ಮತ್ತು ಒಂದು ಲೋಟ ಕಾದು ಆರಿರೋ ಅಂಥ ಹಾಲನ್ನು ತಗೊಂಡಿದ್ದೀನಿ. ಮತ್ತು ನೋಡಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಕೂಡ ಬೇಕಿದ್ದರೆ ಸೇರಿಸ್ಕೊಳ್ಬೋದು ನೀವು. ಹಾಗೆ ತುಪ್ಪ ತಗೊಂಡಿದ್ದೀನಿ. ಮನೆಯಲ್ಲಿ ಕಾಯಿಸಿರೋ ಅಂಥ ತುಪ್ಪ ಖಾಲಿಯಾಗಿತ್ತು. ಹಾಗಾಗಿ ಕೆಲವೊಂದು ಐಟಮ್ಗಳಿಗೆಲ್ಲ ನಾನು ಜಾಸ್ತಿ GRB ತುಪ್ಪನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನೋಡಿ, GRB ತುಪ್ಪ ತಗೊಂಡಿದ್ದೀನಿ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸು ನಮಗೆ ಕ್ಯಾರೆಟ್ ಹಲ್ವಾ ಮಾಡಲಿಕ್ಕೆ ಬೇಕು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಚಿಕ್ಕದೊಂದು ಕುಕ್ಕರ್ ಬೇಕು. ಕುಕ್ಕರ್ ತಗೊಂಡಿದ್ದೀನಿ. ಒಂದು ನಿಮಿಷ ತೋರಿಸ್ತಾ ಹೋಗ್ತೀನಿ. ನೋಡಿ, ಇವಾಗ ಕ್ಯಾರೆಟ್ನೆಲ್ಲ ಈ ಥರ ಕಟ್ ಮಾಡಿ ಹಾಲು ಕೂಡ ನಾನು ತಗೊಂಡಿದ್ದಂಥ ಹಾಲನ್ನ ಕುಕ್ಕರ್ ಒಳಗಡೆ ಸೇರಿಸಿದ್ದೀನಿ. ಇದನ್ನು ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋಣ, ಸಾಕಾಗುತ್ತೆ. ತಗೊಂಡಿರೋ ಅಂಥ ಹಾಲು ಕ್ಯಾರೆಟ್ ಬೇಯಲಿಕ್ಕೆ ಸಾಕಾಗುತ್ತೆ. ಈಗ ಇದನ್ನು ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋಣ. ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ಒಂದು ವಿಷಲ್ ಕೂಗಿದೆ, ಇನ್ನೊಂದು ವಿಷಲ್ ಕೂಗಲಿ. ನೋಡಿ, ಎರಡು ವಿಷಲ್ ಕೂಗ್ತು, ಸಾಕು. ಕ್ಯಾರೆಟು ಬೆಂದಿರುತ್ತೆ. ಬನ್ನಿ, ಇವಾಗ ಕ್ಯಾರೆಟ್ ಬೆಂದಿದೆ ನೋಡಿ. ತೆಗೀತಾ ಇದ್ದೀನಿ. ನೋಡಿ, ಈ ರೀತಿ ಬೆಂದಿದೆ, ಸ್ವಲ್ಪ ಹಾಲು ಉಳ್ಕೊಂಡಿದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಆರ್ಕೊಳ್ಳಿ. ಇದು ನೋಡಿ, ಹೊಗೆ ಬರ್ತಾ ಇದೆ. ಸ್ವಲ್ಪ ಆರ್ಕೊಂಡ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ.
ಸಾರಿ, ಮಿಕ್ಸಿ ಜಾರಿಗೆ ಹಾಕೋದಕ್ಕಿಂತ ನನಗೆ ಇದೇ ಬೆಸ್ಟ್ ಅನ್ನಿಸ್ತು. ಏನಪ್ಪ ಅಂತಂದರೆ ನೋಡಿ, ನಾವು ಈಗ ಸಾಂಬಾರು ಬೇಳೆ ಎಲ್ಲ ಮಸೀಲಿಕ್ಕೆ ಅಂತ ಮಸಿಯೋದು ಇಟ್ಕೊಂಡಿರ್ತೀವಲ್ವ, ಅದರಲ್ಲಿ ನೋಡೋಣ ಅಂತ ಟ್ರೈ ಮಾಡ್ತೀನಿ. ನೋಡೋಣ ಯಾವ ರೀತಿ ಬರುತ್ತೆ. ಬಿಸಿ ಇದ್ದಂಗಲೇ ಸ್ಮ್ಯಾಶ್ ಆಗುತ್ತೆ ಚೆನ್ನಾಗಿ. ಬೆಸ್ಟು ಇದು ಅಂತ ಅನ್ನಿಸ್ತು. ನೋಡಿ, ನಿಮಗೆಲ್ಲ ಏನನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಬೇಳೆ ಮಸಿಯೋದ್ರಲ್ಲೇ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಅದನ್ನು ಹಾಲನ್ನು ಅದರಲ್ಲೇ ಬಿಟ್ಟಿದ್ದೀನಿ, ಅದನ್ನು ಸಪ್ರೇಟ್ ಮಾಡ್ಕೊಂಡಿಲ್ಲ. ಘಮ ಘಮ ಅಂತಿದೆ ಹಾಲಲ್ಲಿ ನಾವು ಕ್ಯಾರೆಟ್ನ ಬೇಯಿಸ್ಕೊಂಡಿರೋದ್ರಿಂದ ತುಂಬ ಅಂದರೆ ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇದೆ. ಮಿಕ್ಸಿಗೆ ಹಾಕೋದಕ್ಕಿಂತ ಇದು ಬಿಸಿನಲ್ಲೇ ಬೇಗ ಆಗುತ್ತೆ. ಮಿಕ್ಸಿಗೆ ಹಾಕ್ಬೇಕಂತ ಅಂದರೆ ಸ್ವಲ್ಪ ಕ್ಯಾರೆಟ್ ಬೆಂದಿರುತ್ತಲ್ವ, ಬಿಸಿ ಜಾಸ್ತಿ ಇರುತ್ತೆ, ಸುಡ್ತಾ ಇರುತ್ತೆ. ಈಗ ಮಾಡ್ಕೊಳ್ಳೋದೇ ಬೆಸ್ಟ್ ಅಂತ ಅನ್ನಿಸ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗ್ತಾ ಇದೆ ಕ್ಯಾರೆಟ್, ಚೆನ್ನಾಗಿ ಬೆಂದಿದೆ ಅಲ್ವಾ, ಅದಕ್ಕೂ ಚೆನ್ನಾಗಿ ಮಿಕ್ಸಿಗೂ ಮಾಡ್ಕೊಂಡು ಮಾಡ್ಬೋದು. ನಾನು ಒಂದು ಸಲ ಈ ಥರ ಯಾವತ್ತೂ ಮಾಡಿರಲಿಲ್ಲ, ನೋಡಿ ಇವಾಗ ಐಡಿಯಾ ಬಂತು ಮಾಡ್ಬೇಕಂತ, ಅದಕ್ಕೆ ಟ್ರೈ ಮಾಡಿದೆ, ಚೆನ್ನಾಗಿ ಬರ್ತಾ ಇದೆ. ನೋಡಿ ಎಷ್ಟು ನೀಟಾಗಿ ಸ್ಮ್ಯಾಶ್ ಆಯಿತು, ಕ್ಯಾರೆಟ್ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ನಾವೊಂದು ಪ್ಯಾನ್ ಇಟ್ಕೊಳ್ಳೋಣ. ಈಗ ಒಂದು ಪ್ಯಾನ್ ಬೇಕು, ಪ್ಯಾನ್ ಅಥವಾ ಬಾಣಲಿ. ಸ್ಟವ್ ಹಚ್ಕೊಂಡಿದ್ದೀನಿ. ಒಂದು ನೋಡಿ, ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಬಿಸಿ ಆಗಲಿ ಸ್ವಲ್ಪ ಅದು. ನೋಡಿ ಇವಾಗ ಕಾದಿದೆ ಪ್ಯಾನು. ಇದಕ್ಕೆ ತುಪ್ಪ ಹಾಕ್ಕೊಳ್ತೀನಿ ಫಸ್ಟು. ಒಂದು 5 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಇಟ್ಕೊಂಡಿದ್ವಲ್ಲ ನಾವು ಮುಂಚೆನೇ ದ್ರಾಕ್ಷಿ ಗೋಡಂಬಿನ ಫಸ್ಟು ಹಾಕ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ದ್ರಾಕ್ಷಿ ಗೋಡಂಬಿ.
ನೋಡಿ, ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನಾವು ಮಾಡ್ಕೊಂಡಿದ್ದಂಥ ಕ್ಯಾರೆಟ್ಟು ಸೇರಿಸೋಣ ತುಪ್ಪದ ಜೊತೆ. ಇದು ಚೆನ್ನಾಗಿ ಫುಲ್ಲು ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ತುಪ್ಪದಲ್ಲಿ. ಪೂರ್ತಿ ನೀರಿನ ಅಂಶ ಎಲ್ಲ ಬಿಡೋವರೆಗೂ. ಸಕ್ಕರೆ ಹಾಕಿದಾಗ ಸ್ವಲ್ಪ ನೀರಿನ ಅಂಶ ಬಿಡುತ್ತೆ. ಈಗ ಇದಕ್ಕಿನ್ನೂ ಸಕ್ಕರೆ ಆ್ಯಡ್ ಮಾಡಿಲ್ಲ ನಾವು. ಈಗ ತುಪ್ಪದಲ್ಲಿ ಸ್ವಲ್ಪ ಇದನ್ನು ಈ ಥರ ಆ ಕಡೆ ಈ ಕಡೆ ಮರುಗಿಸ್ಕೊಂಡು ಈಗ ಇದಕ್ಕೆ ಸಕ್ಕರೆ ಸೇರಿಸೋಣ. ನೋಡಿ, ಈಗ ನಾನು ಸಕ್ಕರೆನ ಸೇರಿಸ್ತೀನಿ. ನೋಡಿ, ಸಕ್ಕರೆ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಸಕ್ಕರೆ ಕ್ಯಾರೆಟ್ ಜೊತೆ ಮಿಕ್ಸ್ ಆದಾಗ ಸ್ವಲ್ಪ ನೀರಿನ ಅಂಶ, ಅದು ಸಕ್ಕರೆ ಮೆಲ್ಟ್ ಆಗುತ್ತಲ್ಲ, ಸ್ವಲ್ಪ ನೀರಿನ ಪ್ರಮಾಣ ಬರುತ್ತೆ ಅದರಲ್ಲಿ. ನೋಡಿ, ಈ ರೀತಿ ಚೆನ್ನಾಗಿ ಪೌಡ್ರು ಕೂಡ ಮಾಡ್ಕೊಳ್ಬೋದು, ಸಕ್ಕರೆ ಪೌಡ್ರು ಮಾಡಿ ಕೂಡ ಹಾಕ್ಕೊಳ್ಬೋದು. ಏನು ಮಾಡಾಕಿದ್ರು ಸ್ವಲ್ಪ ನೀರು ಬಿಟ್ಟೇ ಬಿಡುತ್ತೆ. ನೋಡಿ, ಈ ರೀತಿ ಈಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡೋಣ. ಫುಲ್ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿದ್ಮೇಲೆ ಸಿಗ್ತೀನಿ. ಒಂದು 5 ನಿಮಿಷ 10 ನಿಮಿಷನಾದರೂ ಮಿಕ್ಸ್ ಕೊಡ್ಬೇಕು ಅದಕ್ಕೆ. ಕೈ ಬಿಡ್ದಂಗೆ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ. ನಾನು ಯಾವುದೇ ರೀತಿ ಫುಡ್ ಕಲರನ್ನು ಯೂಸ್ ಮಾಡಿಲ್ಲ, ಆದರೂ ಕ್ಯಾರೆಟ್ ಎಷ್ಟು ಕಲರ್ಫುಲ್ಲಾಗಿ ಇದೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಇದನ್ನು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ತುರಿದು ಕೂಡ ಮಾಡ್ಬೋದು, ಬಟ್ ತುರಿದು ಮಾಡೋದು ಈ ಥರ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಮಾಮೂಲಿ ತುಪ್ಪದಲ್ಲಿ ಚೆನ್ನಾಗಿ ಮರುಗಿಸ್ಬಿಟ್ಟು ಆಮೇಲೆ ಸ್ವಲ್ಪ ಅದು ಕ್ಯಾರೆಟ್ ಬೇಯಲಿಕ್ಕೆ ಹಾಲನ್ನು ಆ್ಯಡ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇದೊಂಥರ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಮಾಡಿದ್ಮೇಲೆ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಕ್ಯಾರೆಟ್ ಹಲ್ವಾ, ಸಖತ್ತಾಗಿರುತ್ತೆ. ಇನ್ನೂ ಸ್ವಲ್ಪ ಇದು ನೀರಿನ ಅಂಶ ಬಿಡ್ತಾ ಇದೆ. ಈ ಥರ ಕೈ ಆಡಿಸ್ತಾನೆ ಇರಬೇಕು, ಸಣ್ಣ ಉರಿ ಇಟ್ಕೊಳ್ಳಿ.
ಫುಲ್ ಅದು ಫ್ರೈ ಆಗಲಿ, ತೋರಿಸ್ತೀನಿ. ಇನ್ನೇನು ನೀರಿನ ಅಂಶ ಎಲ್ಲ ಕಮ್ಮಿ ಆಗ್ತಾ ಇದೆ. ಇದಕ್ಕೆ ಏಲಕ್ಕಿ ಕೂಡ, ಏಲಕ್ಕಿ ಕಾಯಿ ಬರುತ್ತಲ್ಲ, ಸ್ಮೆಲ್ಗೆ ಅದು ಕೂಡ ಸೇರಿಸ್ಕೊಳ್ಬೋದು. ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನು ಏಲಕ್ಕಿ ಸೇರಿಸ್ತಿಲ್ಲ. ತುಪ್ಪ ಎಲ್ಲ ಹಾಕಿದ್ದೀನಲ್ವಾ, ಅದೇ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಬೇಕಂದರೆ ಏಲಕ್ಕಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ನೀರಿನ ಅಂಶ ಎಲ್ಲ ಫುಲ್ಲು ಬಿಡ್ತಾ ಇದೆ. ಇನ್ನೇನು ಸ್ವಲ್ಪ ಈ ಥರ ಬಿಡ್ದಲೇ ತಿರುಗಿಸ್ತಾ ಇರಬೇಕು. ಎಲ್ಲ ಕಡೆನೂ ಅದು ಮಿಕ್ಸ್ ಆಗಬೇಕಲ್ಲ, ಸಕ್ಕರೆ ಎಲ್ಲ ಹೊಂದ್ಕೊಳ್ಬೇಕಲ್ಲ, ಅದಕ್ಕೆ ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು ಚೆನ್ನಾಗಿ. ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟ್ ಹಲ್ವಾ. ನೋಡಿ, ನಾವು ಹಾಕಿದಂಥ ತುಪ್ಪನೆಲ್ಲ ಬಿಡ್ತಾ ಇದೆ ಚೆನ್ನಾಗಿ. ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತಂದರೆ ಚೂರು ಮೆತ್ಕೊಳ್ತಾ ಇಲ್ಲ. ನೋಡಿ, ಪ್ಯಾನಲ್ಲಿ ಇರ್ತಾನೆ ಇಲ್ಲ, ಚೆನ್ನಾಗಿ ಮಿಕ್ಸ್ ಆಗಿದೆ ಇವಾಗ. ನೋಡಿ, ಇನ್ನೇನು ಆಗ್ತಾ ಬಂದಿದೆ ಅಲ್ವಾ. ನೋಡಿ, ಚೆನ್ನಾಗಿ ಬಿಡ್ತಾ ಇದೆ, ತುಪ್ಪನೆಲ್ಲ ಬಿಡ್ತಾ ಇದೆ. ಈ ಥರ ನಿಧಾನಕ್ಕೆ ತಿರುಗಿಸ್ಕೊಳ್ತಾನೆ ಇರಬೇಕು, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೋಡಿ, ತುಂಬ ಇಷ್ಟಪಡ್ತಾರೆ ಈ ರೀತಿ ಒಂದ್ಸಲ ಮಾಡಿ ನೋಡಿ. ಯಾರಾದರೂ ಚಾನಲ್ನ ಹೊಸಬರು ನೋಡ್ತಾ ಇದ್ದರೆ ನನ್ನ ರೆಸಿಪಿಗಳನ್ನು ನನ್ನ ವಿಡಿಯೋದಲ್ಲಿ ಇದ್ದಾವೆ. ನಾನು ಕ್ಯಾರೆಟ್ ಹೋಳಿಗೆ ಕೂಡ ಮಾಡಿದ್ದೀನಿ, ಮತ್ತು ಕ್ಯಾರೆಟಲ್ಲಿ ಕರ್ಗಡುಬು ಮಾಡಿದ್ದೀನಿ. ಕ್ಯಾರೆಟ್ ಹೋಳಿಗೆ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಕರ್ಗಡುಬು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಅದನ್ನು ಐ ಕಾರ್ಡಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಕ್ಯಾರೆಟಲ್ಲಿ ಏನಾದರೂ ಈ ಥರ ರೆಸಿಪಿಗಳನ್ನು ಟ್ರೈ ಮಾಡೋಕ್ಕೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ನನ್ನ ಚಾನಲಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ ರೆಸಿಪಿಗಳು. ನೋಡಿಬಿಟ್ಟು ಟ್ರೈ ಮಾಡಿ, ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈಗ ನೋಡಿ, ಆಲ್ಮೋಸ್ಟ್ ಈಗ ಇದಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ತುಪ್ಪ ಎಲ್ಲ ಬಿಡ್ತಾ ಇದೆ. ಈ ಥರ ಬಿಡೋವರೆಗೂ ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ತಾನೆ ಇರಬೇಕು. ನೋಡಿ, ಈ ಥರ ಈಗ ತುಪ್ಪ ಎಲ್ಲ ಬಿಡ್ತಾ ಇದೆ, ಆಗಿದೆ ಈಗ ಇದು. ಈಗ ಇದಕ್ಕೆ ದ್ರಾಕ್ಷಿ ಗೋಡಂಬಿನ ಕರ್ದಿದ್ದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಪಿಸ್ತಾ ಕೂಡ ಸೇರಿಸ್ಕೊಳ್ಬೋದು ನೀವು, ಪಿಸ್ತಾ ಕೂಡ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ, ಸೇರಿಸಿದ್ದೀನಿ. ಈಗ ಇನ್ನೊಂದು ಸಲ ಮಿಕ್ಸ್ ಕೊಡ್ತೀನಿ. ಎಲ್ಲದಕ್ಕೂ ಡ್ರೈ ಫ್ರೂಟ್ಸು ಸೇರಿಕೊಳ್ಳಿ.
ಮಕ್ಕಳು ಸ್ಕೂಲಿಂದ ಬಂದಾಗ, ಆಮೇಲೆ ಯಾರಾದರೂ ನೆಂಟರು ಬಂದಾಗ ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ. ಆಗ ಈ ರೀತಿ ಕ್ಯಾರೆಟ್ ಹಲ್ವಾ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ತಿಳಿಸಿ ನನಗೆ. ವಿಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೋಡಿ, ಈಗ ಇದು ಆಗಿದೆ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಮರೀದಲ್ಲೇ ಒಂದು ಲೈಕ್ ಕೊಡಿ. ಇಷ್ಟೊತ್ತವರೆಗೂ ಪೇಷನ್ಸಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ಈಗ ಆಗಿದೆ. ಈಗ ಇದು ಈಗ ನಾನು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಸೂಪರ್ ಡೂಪರ್ ಆದಂಥ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋಸ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.